Hi friends, welcome back to serial Sante. Aase ಶನಿವಾರದ ಸಂಪೂರ್ಣ ಸಂಚಿಕೆ ಟಿ ವಿಗೂ ಮುಂಚೆನೇ ಒಂದು ಸಣ್ಣ ಪ್ರೋಮೋ. ಫ್ರೆಂಡ್ಸ್, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕೋಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಗ್ದಂಗೆ ಆಗುತ್ತೆ. ಸೂರ್ಯನ ಮೀನಾ ರೆಡಿ ಮಾಡ್ತಾ ಇರ್ತಾಳೆ. ಆದರೆ ಹೇಳ್ತಾಳೆ, ನನಗೆ ನೀವು ಹೀಗಿರೋದೇ ಇಷ್ಟ, ಇನ್ಶರ್ಟ್ ಮಾಡ್ಕೊಳ್ಳಿ ಅಂತ. ಹಾಗೆ ಮೈ ಮುಟ್ಟಕ್ಕೆ ಹೋದರೆ ಮೈ ಮೇಲೆ ಚೇಳು ಬಿದ್ದವನ ಆಡ್ದಂಗೆ ಆಡ್ತಾ ಇರ್ತಾನೆ. ಹಾಗೆ ನೀನು ಆ ಕಡೆ ತಿರ್ಕೊಂಡು ನಾನು ರೆಡಿ ಆಗ್ತೀನಿ ಅಂತ ಹೇಳಿ ರೆಡಿ ಆಗ್ತಾ ಇರ್ತಾನೆ. ನಂಗೆ ಇದೆಲ್ಲ ಇಷ್ಟ ಇಲ್ಲ ಅಂತ ಹೇಳಿದ್ರೆ, ಇಲ್ಲ ನನಗಿಷ್ಟ, ನೀವು ರೆಡಿ ಆಗಲೇಬೇಕು ಅಂತ. ಸರಿ ನೀನು ಆಚೆ ಹೋಗು, ನಾನು ರೆಡಿ ಆಗ್ಬಿಟ್ಟು ಬರ್ತೀನಿ ಅಂತೇಳಿ ಆಚೆ ಕಳಿಸ್ತಾನೆ. ಅಷ್ಟರೊಳಗಾಗಿ ಊಟ ಟಿಫನ್ ಎಲ್ಲ ತಂದು ಟೇಬಲ್ ಮೇಲೆ ಜೋಡಿಸ್ತಾ ಇರ್ತಾಳೆ. ಜೋಡಿಸಿ ಮಾವನು ಅಲ್ಲಿಗೆ ಬರ್ತಾರೆ. ಅಷ್ಟರೊಳಗಾಗಿ ಮಾವನಿಗೆ ಹೇಳ್ತಾಳೆ, ಮಾವ ಆ ಕಡೆ ಸ್ವಲ್ಪ ನೋಡಿ ಅಂತ. ಅಷ್ಟರೊಳಗಾಗಿ ಸೂರ್ಯ ಬರ್ತಾನೆ. ಮಾವನಿಗೆ ರವಿಗೆ ತುಂಬಾ ಶಾಕ್ ಆಗುತ್ತೆ, ತುಂಬ ಖುಷಿನೂ ಪಡ್ತಾರೆ. ಹಾಗೆ ಏನೋ ಇದೆಲ್ಲ ಅಂದರೆ ಇದಕ್ಕೆಲ್ಲ ಕಾರಣ ಮೀನಾನೇ ಅಂತ ಹೇಳ್ತಾನೆ. ಒಂದು ಹೆಣ್ಣು ಒಂದು ಗಂಡು ಸಕ್ಸಸ್ಗಾಗಲಿ ಇಲ್ಲ ಒಂದು ನಾಶಕ್ಕಾಗಲಿ ಹೆಣ್ಣೇ ಕಾರಣ, ನೀನು ಸಕ್ಸಸ್ ಆಗೋದಕ್ಕೆ ನಿನ್ನ ಹೆಂಡ್ತಿನೇ ಕಾರಣ ಅಂತ ಕೂಡ ಹೇಳ್ತಾನೆ. ಹಾಗೆಯೇ ಮನೋಜ ಬಂದು ರೇಗಿಸ್ತಾ ಇರ್ತಾನೆ, ಏನಮ್ಮ ಇದು, ಇವ್ನು ಮಾಡೋ ಡ್ರೈವರ್ ಕೆಲಸಕ್ಕೆ ಈ ಥರ ರೆಡಿ ಆಗಬೇಕಾ, ಹೇಗಿದ್ದಾನೆ ನೋಡು ಅಂತ ಎಲ್ಲ ಕಿಂಡಲ್ ಮಾಡ್ತಾ ಇರ್ತಾನೆ. ಆಗ ಅಪ್ಪ ಬಿಟ್ಕೊಡ್ದಂಗೆ ಅವ್ನು ಏನು ಮಾಡಿದ್ರೆ ಏನೋ ಅವ್ನು ಚೆನ್ನಾಗೇ ಇದ್ದಾನೆ ಅಂತಾರೆ. ಆಗ ಮೀನಾ ಕೂಡ ಹೇಳ್ತಾಳೆ, ಅವ್ರ ಡ್ರೈವರ್ ಅನ್ನೋದು ಅವ್ರ ವೃತ್ತಿ ಅಷ್ಟೇ, ಆದರೆ ಅವ್ರು ಚೆನ್ನಾಗೇ ಇದ್ದಾರೆ, ಅವ್ರು ಹೀಗೆ ಇರಬೇಕು ಅಂತ ಕೂಡ ಹೇಳ್ತಾಳೆ. ಹಾಗೇನೆ ನನ್ನ ಟೈಮ್ ಆಯಿತು, ನಾನು ಬರಲ್ಲ ಅಂತ ಹೇಳಿ ರೆಡಿ ಆದಾಗ ಮೀನಾ ತಟ್ಟೆಗೆ ಊಟ ಹಾಕ್ಕೊಂಡು ಖಾಲಿ ಹೊಟ್ಟೆಲಿ ನೀವು ಹೋಗಬಾರ್ದು ಅಂತ ಹೇಳಿ ಒಂದು ಎರಡು ತುತ್ತು ತಿನ್ನಿಸ್ತಾಳೆ. ತಿನ್ನಿಸಿದ ತಕ್ಷಣ ನನಗೆ ತುಂಬ ಚೆನ್ನಾಗಿದೆ ಅಂತ ಹೇಳಿ ಕುತ್ಕೊಂಡು, ಅಪ್ಪ ಬನ್ನಿ ಕುತ್ಕೊಂಡು ತಿನ್ನೋಣ ಅಂತ ಹೇಳಿ ಕೂಡಿಸ್ಕೊಂಡು ಅಪ್ಪ, ಆ ತಮ್ಮ ಮತ್ತು ಸೂರ್ಯ ಮೂರು ಜನ ತಿಂತಾ ಇರ್ತಾರೆ. ಹಾಗೆ ಮನೋಜನ್ಗೆ ನೀನು ತಿನ್ಬಾರೋ ಮನೋಜ ಅಂತ ಕಸ ರವಿ ಕರೆದ್ರೆ, ಅವ್ರ ಹೆಂಡ್ತಿ ಏನೋ ಸಿಟಿ ಆಗಿಬಿಡುತ್ತೆ ಅಂದ್ಬಿಟ್ಟು ಏನೋ ಜ್ಯೂಸ್ ಮಾಡಿಕೊಟ್ಟಿದ್ದಾಳೆ ಅಂತ. ಏನೋ ಮನೋಜ ಅದು ಅಸಿಡಿಟಿ, ಅಸಿಡಿಟಿನ ಏನು ಸಿಟಿನೋ ಏನೋ, ಆ ಎ ಬಿ ಸಿ ಸಿ ತಿನ್ನೋದು ಬಿಟ್ಬಿಟ್ಟು ಊಟ ಹೊಟ್ಟೆ ತುಂಬ ತಿನ್ನು, ಎಲ್ಲ ಸರಿ ಹೋಗುತ್ತೆ ಅಂತ ಕೂಡ ಹೇಳ್ತಾನೆ. ಹಾಗೆ ಅವ್ರ ಅಮ್ಮ ಕೂಡ ನನ್ನ ಮಗನ ಹಿಂಗೆಲ್ಲ ಅಂತ ಇದ್ರು, ನೀವು ಯಾಕ್ರಿ ಸುಮ್ಮನೆ ಇದ್ದೀರಾ ಅಂತಂದು ಅವಾಗೂ ಕೂಡ ರಂಗನಾಥ್ ಅವ್ರು ಒಂಚೂರು ಮಾತಾಡೋದಿಲ್ಲ. ಹಾಗೆ ಊಟ ಎಲ್ಲ ಹಾಕಿ ಇದನ್ನೇ ನನಗೆ ಚಪಾತಿನ ಎತ್ತಿ ಬಾಕ್ಸ್ಗೆ ಹಾಕಿ ಇಟ್ಬಿಡು ಅಂತ ಹೇಳ್ತಾರೆ. ಎಲ್ಲ ರೆಡಿ ಆಗಿದೆ, ಕೀ ಕೊಡಿ ನಾನು ತೊಗೊಂಡೋಗಿ ಇಡ್ತೀನಿ ಅಂತ ಹೇಳಿ ಕೀನ ತೊಗೊಂಡೋಗಿ ಬಾಕ್ಸ್ ಕಾರಲ್ಲಿ ಇಟ್ಬಿಟ್ಟು ಬರ್ತಾಳೆ. ಹಾಗೆ ಗಂಡ ಆಫೀಸ್ ಕೆಲ್ಸಕ್ಕೆ ಹೋಗ್ತಾ ಇರಬೇಕಾದ್ರೆ ಜೊತೇಲಿ ಬರ್ತೀನಿ ಅಂತ ಅಷ್ಟು ದೂರ ಬರ್ತಾಳೆ. ಬಾರೋ ತಿನ್ನೋಣ ಅಂತ ಹೇಳಿ ಮಗನ್ನ ಮನು ಕರೀತಾರೆ ಶಾಂತಿಯವರು. ಆದರೆ ಇದಾ ಬೇಡ, ನಾವು ಬೆಣ್ಣೆ ದೋಸೆ ಮಾಡ್ಕೊಂಡು ತಿನ್ನೋಣ ಬಾರೋ ಅಂತ ಹೇಳಿ ಕರ್ಕೊಂಡು ಹೋಗ್ತಾರೆ. ಆಗ ಕೇಳ್ತಾರೆ, ತುಪ್ಪ ಹಸುದಾ ಎಮ್ಮೆದಾ ಅಂತ ಕೇಳಿದಾಗ ಹಸುದು ಅಂತಾರೆ. ಕುರಿದ ಅಂತ ಕೇಳಿದಾಗ ಕುರಿದು ಅಂತಾರೆ. ಹೆಣ್ಣು ಕುರಿನ ಗಂಡು ಕುರಿನ ಅಂತ ಅಂದಾಗ ಮಿಕ್ಸು ಅಂತ ಹೇಳ್ತಾರೆ. ಹಾಗೆಯೇ ಅಪ್ಪ ಮಗ ಇಬ್ಬರು ನಕ್ಕೊಂಡಿರ್ತಾರೆ. ಮ ಮಗನ ಸೂರ್ಯನ ಬಂದು ಆಚೆ ಕಳ್ಸೋದಕ್ಕೆ ಅಂತ ಬಂದು ಕಳಿಸಿ ಟಾಟಾ ಮಾಡ್ತಾ ಇರ್ತಾಳೆ. ಆದರೆ ಅವಳು ಕೈ ಬೀಸಿದ್ ನೋಡಿ ಏನಮ್ಮ ಕರೆದಿದ್ದು ಅಂತ ಹೇಳಿ ಬರ್ತಾನೆ. ಆಗ ನಾನು ಹೂ ಕಟ್ಟಿ ಮಾರಬೇಕಾದ್ರೆ ನಾನು ಎಷ್ಟೊಂದು ಜನ ಮನೇಲಿ ನೋಡ್ತಾ ಇದ್ದೆ, ಹೊಸ್ದಾಗಿ ಮದುವೆ ಆಗಿರೋ ಗಂಡ ಹೆಂಡ್ತಿಗೆ ಈ ಥರ ಆಚೆ ಬಂದು ಟಾಟಾ ಮಾಡ್ತಾಯಿದ್ರು ಅಂತ ಕೂಡ ಹೇಳ್ತಾಳೆ. ಇದೆಲ್ಲ ನಮಗೆ ಸೆಟ್ ಆಗಲ್ಲ ಅಮ್ಮ ಅಂತ ಹೇಳ್ತಾನೆ. ಹಾಗೆ ನಮ್ಮಿಬ್ಬರದ್ದು ಒಂದು ಫೋಟೋ ತೊಗೋತೀರಾ, ನಮ್ಮಿಬ್ಬರದ್ದು ಫೋಟೋನೇ ಇಲ್ಲ ಅಂದರೆ ಅದಕ್ಕೇನಂತೆ ಅಂತ ಹೇಳಿ ಸೆಲ್ಫಿ ಕೂಡ ತೊಗೋತಾನೆ. ಹಾಗೆ ತುಂಬ ಖುಷಿಯಾಗಿರ್ತಾನೆ. ಸರಿ ಆಯಿತು, ನನಗೆ ಕಾಯ್ತಾ ಇರ್ತಾರೆ, ನಾನು ಇನ್ಶರ್ಟ್ ತೆಗೆದುಬಿಡ್ತೀನಿ, ನನಗೆ ಅಷ್ಟು ಸೆಕೆ ಎಲ್ಲ ಬರುತ್ತೆ, ನನಗೆ ಕಂಫರ್ಟಬಲ್ ಅಲ್ಲ ಅಂತ ಕೂಡ ಹೇಳ್ತಾನೆ. ಅದಕ್ಕೆ ಸರಿ ಆಯಿತು ಅಂತ ಒಪ್ಕೊತಾರೆ. ನಿನಗೋಸ್ಕರನೇ ನಾನು ಇಷ್ಟು ಮಾಡಿದ್ದು ಅಂತ ಹೇಳ್ತಾನೆ. ತುಂಬ ಸಂತೋಷವಾಗಿರೋ ಮೀನಾನ ನೋಡಿ ರಂಗನಾಥ್ ಅವ್ರಿಗೆ ಖುಷಿ ಆಗುತ್ತೆ. ಕಂದ, ನೀನು ಏನಕ್ಕೆ ಇಷ್ಟು ಖುಷಿಯಾಗಿದೆಯಾ, ನೀನು ಖುಷಿಯಾಗಿದೆಯಾ, ನೀನು ಸಾಕು ನನಗೆ ಆ ವಿಷಯ, ಒಬ್ಬ ತಂದೆಯಾಗಿ ನೀನು ಯಾಕೆ ಇಷ್ಟು ಖುಷಿಯಾಗಿದೆಯಾ ಅಂತ ಕೇಳಿದ್ದನ್ನೇ ನಂಗೆ ಹೊಟ್ಟೆ ತುಂಬ್ದಂಗಾಯಿತು. ನಿಮ್ಮಮ್ಮಗೂ ಫೋನ್ ಮಾಡಿ ಹೇಳು ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ ರಂಗನಾಥ್ ಅವರು. ಹಾಗೆ ರೋಹಿಣಿಗೆ ಬಂದು ಅವರಮ್ಮ ಬರ್ತಾ ಇರ್ತಾರೆ ತರಕಾರಿ ತರೋಣ ಅಂತ. ರೋಡಲ್ಲಿ ಬರ್ತಾ ಇರಬೇಕಾದ್ರೆ ಅವ್ರಿಗೆ ತಲೆ ಸುತ್ತದಂಗೆ ಆಗುತ್ತೆ. ತಲೆ ಸುತ್ತದಂಗೆ ಆದಾಗ ಇನ್ನು ಪಕ್ಕದಲ್ಲಿರೋರೊಬ್ಬರು ಯಾಕೆ ತರಕಾರಿ ತರಕ್ಕೆ ಹೋಗ್ತಾ ಇದ್ದೀರಾ, ಏನಾಯಿತು ಅನ್ನೋಷ್ಟರಲ್ಲಿ ಅವ್ರ ಹತ್ರ ಏನೋ ಹೇಳೋಕೆ ಹೋಗ್ತಾರೆ. ಅಷ್ಟರೊಳಗೆ ತಲೆ ಸುತ್ತ ಜಾಸ್ತಿ ಆಗಿ ಬೀಳೋಂಗಾಗುತ್ತೆ. ಅವ್ರನ್ನ ಕರ್ಕೊಂಬಂದು ಸೈಡಿಗೆ ಕೂರಿಸಿ ನೀರು ಕೊಟ್ಟು ಕು ಮಾತಾಡಿಸ್ತಾರೆ. ಆಗ ಬಂದು ನಿಮ್ಮ ಮಗಳಿಗೆ ಫೋನ್ ಮಾಡಿ, ಇಲ್ಲ ಅಂದರೆ ನೀವೊಬ್ಬರೇ ಇದ್ದಾಗ ಈ ಥರ ಆದರೆ ಏನು ಮಾಡಬೇಕು ಅಂತ. ಅವಳು ಕೆಲಸದಲ್ಲಿ ಇರ್ತಾಳೆ ಅಂದರೆ ಎಷ್ಟೇ ಕೆಲಸ ಇದ್ದರೂ ನಿಮಗೇನೆ ಇಂಪಾರ್ಟೆಂಟ್ ಏನೇ ಇಲ್ಲ, ಫೋನ್ ಮಾಡಿ ಅಕ್ಕ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಟೋಗ್ತಾರೆ. ಅವರು ಯೋಚನೆ ಮಾಡಿ ಫೋನ್ ಮಾಡ್ತಾರೆ. ಆ ಫೋನ್ನ ಬಂದು ಶಾಂತಿಯವ್ರು ತೊಗೊತಾರೆ. ಶಾಂತಿಯವ್ರು ತೊಗೊಂಡು ಕೇಳ್ತಾರೆ ಯಾರು ನೀವು ಅಂತ. ಆಗ ಅವರು ಹಲೋ ಅಂದಿದ ತಕ್ಷಣವೇ ಕಲ್ಯಾಣಿ ಏನಮ್ಮ ಮಾಡ್ತಾ ಇದೀಯಾ, ನೀನು ಫ್ರೀ ಇದೆಯಾ, ಕೆಲಸದಲ್ಲಿದೆಯಾ, ನಾನು ಮಾತಾಡ್ಬೋದಾ ಅಂತ ಹೇಳ್ತಾರೆ. ಈ ಕಡೆಯಿಂದ ಶಾಂತಿಯವ್ರ ವಾಯ್ಸ್ ಬಂದಿದ ತಕ್ಷಣ ಕಟ್ ಮಾಡಿಬಿಡ್ತಾರೆ ಫೋನು, ರಾಂಗ್ ನಂಬರ್ ಅಂತ. ಫೋನ್ ಕಟ್ ಮಾಡಿದ ತಕ್ಷಣ ಈ ವಾಯ್ಸ್ ನಾನು ಎಲ್ಲೋ ಕೇಳಿದ್ದೀನಲ್ಲ, ಈ ಕಲ್ಯಾಣಿ ಹೆಸರು ಕಲ್ಯಾಣಿ ಅನ್ನೋ ಹೆಸರು ಕೂಡ ನಾನು ಎಲ್ಲೋ ಕೇಳಿದ್ದೀನಲ್ಲ ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಶ್ರುತಿ ರವಿನ ಮನೆಗೆ ಕರ್ಕೊಂಡು ಹೋಗ್ತಾಳೆ. ಅಲ್ಲಿ ಬಂದು ಅವರು ಅಪ್ಪ ಮತ್ತು ರವಿ ಅವರಪ್ಪ ಮತ್ತು ಶ್ರುತಿ ಅವರಪ್ಪ ಇಬ್ಬರು ಮುಖಾಮುಖಿ ಭೇಟಿಯಾಗಿರ್ತಾರೆ. ಅದೊಂದು ಫ್ಲ್ಯಾಶ್ ಬ್ಯಾಕ್ ಕೂಡ ಇರುತ್ತೆ. ಫ್ರೆಂಡ್ಸ್, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕೋಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಕ್ದಂಗೆ ಆಗುತ್ತೆ. Thank you, bye bye.